ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸ್ವಾಗತ. ಓಕೆ, ಇವತ್ತು ಏನರ ಬಗ್ಗೆ ವಿಡಿಯೋ ಮಾಡ್ತಾ ಇದೀವಪ್ಪ ಅಂತಂದ್ರೆ, ನಮ್ದು ಫ್ಯಾಷನ್ ಡಿಸೈನ್ ಕೋರ್ಸ್ದು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಅವ್ರುಗಳು ಬ್ಲೌಸ್ ಎಲ್ಲ ಹೊಲ್ಕೊಂಡು ತಗೊಂಡು ಬಂದಿದ್ದಾರೆ. ಮ್ಯಾಮ್, ತುಂಬಾ ಚೆನ್ನಾಗಿ ಬಂದಿದೆ, ಬಟ್ ನೀವು ಅದನ್ನ ನೋಡಿ ಹೇಗೆ ಬಂದಿದೆ ಅಂತ ಹೇಳಬೇಕು, ಹೇಳ್ತೀರಾ ಅಲ್ವಾ? ಓಕೆ, ಅದ್ರ ಜೊತೆಗೆ ಮತ್ತೆ ಇನ್ನು ಮತ್ತೆ ಅಡ್ಮಿಷನ್ ಶುರುವಾಗಿದೆ. ಇಪ್ಪತ್ತೈದನೇ ತಾರೀಕಿಂದ ಮತ್ತೆ ಕ್ಲಾಸಸ್ಗಳು ಶುರುವಾಗುತ್ತೆ. ಯಾರಾದರೂ ಸೇರ್ಕೋಬೇಕು ಅನ್ನೋರು ಖಂಡಿತವಾಗ್ಲೂ ಸೇರ್ಕೊಳ್ಳಿ. ಯಾವ್ಯಾವ ಡಿಸೈನ್ಸ್ ಇರುತ್ತೆ ಮ್ಯಾಮ್, ಎಷ್ಟು ಡಿಸೈನ್ಸ್ ಇರುತ್ತೆ ಅಂತ ಕೇಳಂಗಿಲ್ಲ, ಯಾಕಂದ್ರೆ ಇವ್ರು ಹೊಲ್ದಿದ್ದಾರೆ, ಅದೆಲ್ಲ ನೋಡೇ ನೋಡಿರ್ತೀರಾ. ಹಾಗಾಗಿ ಫಸ್ಟು ಬ್ಲೌಸ್ಗಳೆಲ್ಲ ನೋಡಿ ಆಮೇಲೆ ಲಾಸ್ಟಲ್ಲಿ ಮಾತಾಡೋಣ. ಓಕೆ, ಬನ್ರಿ ಮಾ, ಒಬ್ಬೊಬ್ಬರನ್ನೇ ಕರೆಯೋಣ. ಬರ ವಿಜಯ, ಬರ. ಈ ಫಸ್ಟ್ ಈ ಬ್ಲೌಸಿಂದಲೇ ಶುರು ಮಾಡೋಣ, ಆಮೇಲೆ ಅದು ತೋರ್ಸೋಣ. ಈ ಬ್ಲೌಸ್ ಹೇಗಿದೆ? ನಂಗೆ ತುಂಬಾ ಇಷ್ಟ ಆಯ್ತು. ಕಲರ್ ಕಾಂಬಿನೇಷನ್ ಹೇಗಿದೆ? ಮ್ಯಾಮ್ ಸೂಪರ್ ಅಂತೇಳಿ ಕಮೆಂಟ್ಸ್ ಕಮೆಂಟ್ಸ್ ಮಾಡಬೇಕು, ಬರೀ ನೋಡ್ಕೊಂಬಿಟ್ಟು ಹಿಂಗೆ ಏನು ನಗೋದಲ್ಲ. ಓಕೆನಾ? ಚೆನ್ನಾಗಿದೆ ಅಲ್ಲ ಕೋಟು? ಓಕೆ, ಹೀಗೆ ಸ್ಯಾರಿ ಹಾಕೊಂಡು ಇದನ್ನ ಸ್ಯಾರಿ ಎಲ್ಲ ಸೆರ್ಗ್ ಹಾಕೊಂಡು ಆದ್ಮೇಲೆ ಇದನ್ನ ಕೂರಿಸ್ಕೊಳ್ಳೋದು. ಹಾಕೊಂಡು ಸಕ್ಕದ ಕಾಣುತ್ತೆ. ಆಲ್ಮೋಸ್ಟ್ ಎಲ್ಲರ ಹತ್ರ ಈ ಸ್ಯಾರಿ ಇರುತ್ತೆ, ನನ್ನ ಹತ್ರನೂ ಕೂಡ ಇದೆ. ಅದಕ್ಕೆಲ್ಲ ಎಲ್ಲರೂ ಏನ್ ಮಾಡ್ತಾರೆ, ಈ ವೈಟ್ ಕಲರ್ ಬ್ಲೌಸ್ನ ಹೊಲ್ದು ಹಾಕೊಂತಾರೆ. ಎಲ್ಲ ನೋಡು, ಹೊರಗಡೆ ಎಲ್ಲ ನೋಡ್ತೀವಿ, ಸ್ಯಾರಿ ಇದ್ದವರೆಲ್ಲ ವೈಟ್ ಕಲರ್ ಹಾಕಂತಾರೆ ಇಲ್ವಾ? ಈ ಸ್ಯಾರಿ ಕಲರ್ ಇರುತ್ತೆ, ಬ್ಲೌಸು ಅದೇ ಕಲರ್ ಇರುತ್ತೆ. ನಾವು ಅದಕ್ಕೆ ನಮ್ಮ ಕ್ಲಾಸ್ ಅಂದ್ರೆ ಡಿಫ್ರೆಂಟ್, <laughs> ಬೇರೆಯವ್ರ ಥರ ನಾವು ಯಾರು ಹಾಕಿರ್ತಾರೋ ಆ ಥರ ಹಾಕೋಬಾರ್ದು. ನಾವು ಸ್ವಲ್ಪ ಡಿಫ್ರೆಂಟಾಗಿ ಹಾಕೋಬೇಕು. ಯಾವ ರೀತಿ ಹಾಕೋಬೇಕು? ಎರಡೂ ಕಾಂಬಿನೇಷನಲ್ಲಿ ಹಾಕೋಬೇಕು. ಹೆಂಗ್ ಕಾಣುತ್ತೆ ಬ್ಲೂ ಕಲರ್ ಸ್ಯಾರಿಗೆ ಇದನ್ನ ಮಾಡಿರೋದು? ಕೋಟು ಹಾಕೊಂಡು, ಕೋಟ್ ಹಾಕೊಂಡ ಅಂದ್ರೆ ಸೂಪರ್ ಅಂತ ಇರಬೇಕು. ಸ್ಯಾರಿ ಹಾಕೊಂಡು ಬರ್ಬೇಕಿತ್ತು ನೀನು
ನೆಕ್ಸ್ಟ್ ಟೈಮ್ ಹಾಕೋದು.
next time. Okay, next ಇದು ಸೂಪರ್ ಆಗಿದೆಯಾ? ಬ್ಯಾಕು ಮತ್ತೆ ಕಾಲರು. ಮ್ಯಾಮ್ ಸೂಪರ್, ನಮಗೂ ಹೊಲ್ಸಿ ಅಂತಿದ್ದೀರಾ? ಓಕೆ, ಹೊಲ್ಸೋಣ. ನೆಕ್ಸ್ಟ್ ಸ್ಟಾರ್ಟಿಂಗಿಂದ ತೊಂದರೆ ಇಲ್ಲ, ತೋರಿಸು, ಪರವಾಗಿಲ್ಲ.
ಸ್ಟಾರ್ಟಿಂಗು ಇದು ಪ್ಲೈನ್ ಬ್ಲೌಸು.
ಹ್ಞೂ ಏನು ಗೊತ್ತಿತ್ತು ಕಂದ ನೀನು ಸೇರ್ಕೊಂಡಿದ್ದು ಹೊಲಿಬೇಕಾದ್ರೆ, ಪ್ಲೈನ್ ಬ್ಲೌಸ್ ಹೊಲಿಬೇಕಾದ್ರೆ?
ನನಗೆ ಪ್ಲೈನ್ ಬ್ಲೌಸಲ್ಲಿ ಗೊತ್ತಿತ್ತು ಮ್ಯಾಮ್, ಕರೆಕ್ಟಾಗಿ ಬಾಡಿ ಮೆಷರ್ಮೆಂಟ್ ತೊಗೊಂಡು ಈಗ ಹೊಲಿಯೋದು ನಂಗೆ ಗೊತ್ತಿರಲಿಲ್ಲ.
ಹ್ಞೂ ಹ್ಞೂ
ಈಗ ಯಾರಾದರೂ ಕಸ್ಟಮರ್ ಬಂದರೆ ಅವ್ರಿಗೆ ಮೆಷರ್ಮೆಂಟ್ ಹೆಂಗೆ ತೊಗೋಬೇಕು, ಹೆಂಗೆ ಇದು ಮಾಡಬೇಕು ಅಂತ ಗೊತ್ತಿರಲಿಲ್ಲ ನನಗೆ.
ಸುಮ್ಮನೆ ಒಂದು play plain blouse, lining blouse, simple design ಹೊಲಿತಿದ್ದೆ.
ಹ್ಞೂ ಹ್ಞೂ ಹೊಲಿತಾ ಇದ್ದೆ.
ಹ್ಞೂ ಹ್ಞೂ
ಈಗ ಮೆಷರ್ಮೆಂಟ್ ತೊಗೊಂಡು ಮಾಡೋಕ್ಕೆ ಬರ್ತಿರಲಿಲ್ಲ. ಮೆಷರ್ಮೆಂಟ್ ಬ್ಲೌಸ್ ತೊಗೊಂಡು ಮಾಡ್ತಿದ್ದೆ. ಇವಾಗ ಅವರು ಮೆಷರ್ಮೆಂಟ್ ಕರೆಕ್ಟಾಗಿ ಇರ್ತಿರಲಿಲ್ಲ. ಅವ್ರು ಬಾಡಿ ಮೆಷರ್ಮೆಂಟ್ ತೊಗೊಳ್ಳಿ ಅಂತ ಹೇಳೋರು, ನಂಗೆ ತೊಗೊಳಕ್ಕೆ ಬರ್ತಿರಲಿಲ್ಲ. ಬ್ಲೌಸೇ ಬೇಕು ಅಂತ ಕೇಳ್ತಾ ಇದ್ದೆ.
ಓಕೆ,
ಆದರೆ ಇಲ್ಲಿ ಬಂದು ನಾನು ಮೆಷರ್ಮೆಂಟ್ ಹೆಂಗೆ ತೊಗೊಳೋದು ಅಂತ ಗೊತ್ತಾಯಿತು ಮ್ಯಾಮ್ ನನಗೆ.
ಸ್ಟಾರ್ಟಿಂಗ್ ಡೇನೇ ಗೊತ್ತಾಗೋಯ್ತು.
ಹಾಂ, ಗೊತ್ತಾಗೋಯ್ತು ಮ್ಯಾಮ್, ಸ್ಟಾರ್ಟಿಂಗ್ ಡೇನೇ ಗೊತ್ತಾಗೋಯ್ತು.
ಓಕೆ, ಹ್ಞೂ ಹ್ಞೂ ಈ ಬ್ಲೌಸ್ ಹಾಕ್ಕೊಂಡಾಗ, ಆ ಬ್ಲೌಸ್ಗೂ ಈ ಬ್ಲೌಸು ಹಾಕ್ಕೊಂಡಾಗ ಯಾವ ಥರ ಫೀಲ್ ಬಂತು?
ಇದು ಆವಾಗ ಹಾಂ, ತುಂಬ ಚೆನ್ನಾಗಿದೆ ಮ್ಯಾಮ್. ಫಿಟ್ಟಿಂಗ್ ಎಲ್ಲ ಕರೆಕ್ಟ್ ಇದೆ. ಎಲ್ಲೂ ಏನೂ ರಿಂಕಲ್ಸ್ ಬರಲ್ಲ, ಏನೂ ಬರಲ್ಲ, ಏನು ಪ್ರಾಬ್ಲಮ್ ಇಲ್ಲ. ನೀಟಾಗಿ ಕೂರುತ್ತೆ, ಚೆನ್ನಾಗಿ ಬರುತ್ತೆ.
Okay, done.
ಹಾಂ, ಇದು ಒಂದು ಜಿಪ್ ಹಾಕಿ ಹೊಲಿಯೋದು ಮ್ಯಾಮ್ ಇದೊಂದು.
ನೆಕ್ಸ್ಟ್. ಹ್ಞೂ ಸೂಪರ್, ಚೆನ್ನಾಗಿ ಬಂದಿದೆ. Princess cut with zip.
ಹಾಂ, Prince cut, back full close close neck.
ಹ್ಞೂ close neck. Okay, done.
ಹಾಂ, ಇದೊಂದು ಡಿಸೈನ್.
ಸ್ಟಾರ್ ನೆಕ್ ಡಿಸೈನ್ ತುಂಬ ಚೆನ್ನಾಗಿ ಬಂದಿದೆ, ಸೂಪರ್ ಆಗಿದೆ. ಪ್ಯಾಚ್ ವರ್ಕ್
ಇದು ಬೇರೆಯವ್ರದ್ದು ಮ್ಯಾಮ್, ನಮ್ಮ ಪಕ್ಕದ ಮನೆಯವ್ರದ್ದು.
ಕಸ್ಟಮರ್ದು.
ಹಾಂ, ಅವರು.
ಇವ್ರು ಬಂದು ಮೂರ್ ನಾಲ್ಕು ದಿನದಲ್ಲೇ ಕಸ್ಟಮರ್ ತಗೊಂಡು ಬಂದು ವರ್ಕ್ ಬ್ಲೌಸ್ ಎಲ್ಲ ಮಾಡಿದ್ರು.
ಹ್ಞೂ, ಹೌದು ಮ್ಯಾಮ್, ಅವ್ರಿಗೆ ಕರೆಕ್ಟ್ ಆಗುತ್ತೆ.
ಓಕೆ, ಸೂಪರ್. ಹ್ಮ್
ಇದೊಂದು ಸ್ಲೀವ್ಲೆಸ್ಸು.
ಆ ಸ್ಲೀವ್ಲೆಸ್ ಮೊನ್ನೆ ಪ್ರಿನ್ಸಸ್ ಕಟ್ ಹೇಳಿ ಕಪ್ಸ್ ಹಾಕಕ್ಕೆ ಹೇಳ್ಕೊಟ್ಟಿದ್ದೆ, ಬೇಡ ಅಂದರು, ದಪ್ಪ ಇದ್ದಾರೆ ಅಂತ ಕಪ್ಸ್ ಬೇಡ ಅಂದರು.
ಹಾಂ ಹಾಂ ಹಾಂ, ಇದಕ್ಕೇನು ಬೇಡ ಅಂದರು ಮ್ಯಾಮ್ ಅವರು, ಅದಕ್ಕೆ ಹಾಂ ಹಾಂ ಬೇಡ. ಹ್ಞೂ, Front V, back V.
Okay, done. V super ಚೆನ್ನಾಗಿದೆಯಾ? ತುಂಬ ಕಲ್ತಿದ್ದೀರಾ?
ಇದೊಂದು ಡಿಸೈನ್ ಮ್ಯಾಮ್. ಇದು ನಾರ್ಮಲ್ ಕಟ್ಟಿಂಗಲ್ಲಿ.
Cutting boat neck, okay.
ಹ್ಞೂ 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 ಹಾಂ,
Back design, sleeve with sleeve design. Okay,
ಇದು ಕಟೋರಿ ಬ್ಲೌಸ್ ಮ್ಯಾಮ್. ನಂಗೆ ಗೊತ್ತಿರಲಿಲ್ಲ ಇದು ಹೆಂಗೆ ಕಟ್ ಮಾಡೋದು, ಹೆಂಗೆ ಸ್ಟಿಚ್ ಮಾಡೋದು ಅಂತ ಗೊತ್ತಿರಲಿಲ್ಲ, ಕಲ್ತ್ಕೊಂಡಿದ್ದೀನಿ.
ಐದು ಹಾಕಿ ಕಟೋರಿ ಬ್ಲೌಸ್ ಹಾಕೊಂಡಾಗ ಫೀಲಿಂಗ್ ಇತ್ತು.
ಹಾಂ, ಚೆನ್ನಾಗಿತ್ತು ಮ್ಯಾಮ್, ಚೆನ್ನಾಗಿ ಕಾಣಿಸುತ್ತೆ.
ಗುಡ್. ಓಕೆ, ತುಂಬ ಜನ ಕಟೋರಿ ಬ್ಲೌಸ್ ಬರಲ್ಲ.
ಹ್ಞೂ, ಹಾಂ ಹಾಂ, ಸಿಂಪಲಾಗಿ ಹೊಲ್ದಿರೋದು.
ಇದು ನಾರ್ಮಲ್ ಸುಮ್ಮನೆ ಸಿಂಪಲ್ ಆಗಿ ಹೊಲ್ಸಿದ್ದು ಸ್ಟಾರ್ಟಿಂಗಲ್ಲಿ ಕಟೋರಿ ಬ್ಲೌಸು ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೆ ಸಿಂಪಲ್ ಹೊಲ್ಸಿ ಇಷ್ಟ ಆದವರು ಗ್ರ್ಯಾಂಡ್ ಡಿಸೈನ್ಗಳು ಮಾಡ್ಕೋಬೋದು. ಓಕೆ,
ಹಾಂ, ಇದೊಂದು ಡಿಸೈನ್.
ಹ್ಞೂ ಇದು ತುಂಬಾ ಚೆನ್ನಾಗಿ ಬಂದಿದೆ.
ಹ್ಞೂ
ಇದನ್ನ ಬೇಡಿಕೆ ಮೇಲೆ ಹೊಲ್ಸ್ಕೊಂಡಿದ್ದು, ನಿಮ್ ಡಿಸೈನ್ ಇದೆಯಲ್ಲ ಅದೇ ಥರ ಬೇಕು ಅಂತೇಳಿ ಹೊಲ್ಸ್ಕೊಂಡಿದ್ದು.
ಹ್ಞೂ
ನಂದು ಕಾಲರ್ ಇದೆ, ಇದು ಬೋಟ್ ನೆಕ್ಕಲ್ಲಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ
ಇಲ್ಲೆಲ್ಲ ಬೊಂಬೆಗೆ ಹಾಕಿ ಹಾಕಿ ಫಿಟ್ಟಿಂಗ್ ತೋರಿಸ್ಬೋದು, ಬಟ್ ಟೈಮ್ ಇಲ್ಲ ಅಲ್ಲ, ಅದಕ್ಕೆ.
ಇದು ಬ್ಯಾಕ್ಲೆಸ್ ಮ್ಯಾಮ್, ನಾನು ಜಸ್ಟ್ ಒಂದು ಬೋ ಕೊಟ್ಟಿದ್ದೀನಿ.
ಬ್ಯಾಕ್ ಕಟ್ ಚೆನ್ನಾಗಿದೆ.
ಹ್ಞೂ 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 ಹ್ಞೂ
ಡೀಪ್ ಬ್ರಾಡಾಗಿ ಡೀಪ್ ಹಾಕ್ತಾರಲ್ವಾ, ಇದನ್ನ ಕಪ್ಸ್ ಹಾಕಿ ಹೊಲ್ಕೊಳ್ಳೋರು ಫ್ರಂಟಿಗೆ ಕಪ್ಸ್ ಹಾಕಿ ಹೊಲ್ಕೊಂಡು ಬ್ರಾಡಾಗಿ ಕೊಡ್ಬೋದು.
ಹ್ಞೂ
ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಪ್ರಿನ್ಸಸ್ ಕಟ್ ನೀಟಾಗಿ ಕುತ್ಕೊಳ್ಳುತ್ತೆ, ಕಪ್ಸ್ ಬೇಕೇ ಬೇಕು ಅಂತ ಅನ್ಸಲ್ಲ.
ಹ್ಞೂ ಹೌದು ಹ್ಞೂ
Good, very good. Thread piping ತುಂಬ ಚೆನ್ನಾಗಿ ಬಂದಿದೆ.
ಹ್ಞೂ ಇದೊಂದು ಕಸ್ಟಮರ್ದೆ ಮ್ಯಾಮ್ ಇದು.
ಹ್ಞೂ ಹ್ಞೂ ನಾರ್ಮಲ್ ಬ್ಲೌಸು ಅವ್ರಿಗೆ ಕೊಟ್ಟರೆ ಹಾಕ್ಕೊಂಡು ನೋಡಿದ್ರಾ?
ನಾರ್ಮಲ್ ಬ್ಲೌಸ್, ಸಿಂಪಲ್ blouse. ಹ್ಞೂ, ಹಾಂ, ಕರೆಕ್ಟಾಗಿದೆ ಮ್ಯಾಮ್.
ಥ್ರೆಡ್ ಪೈಪ್ ಫಿಟ್ಟಿಂಗ್ ವೈಸ್ ಚೆನ್ನಾಗಿದೆ.
ಹ್ಞೂ ಹ್ಞೂ, ಚೆನ್ನಾಗಿದೆ ಮ್ಯಾಮ್. ಹ್ಞೂ, ಇದೊಂದು ಡಿಸೈನ್ ಮ್ಯಾಮ್.
ಇದೊಂದು ಇದು ಮಾತ್ರ ಎಲ್ಲರೂ ಚೆನ್ನಾಗಿ ಕೊಡ್ತಾರೆ.
ಹ್ಞೂ
ಆಫ್ಲೈನು ಆನ್ಲೈನ್ ಈ ಡಿಸೈನ್ ಮಾತ್ರ ತುಂಬಾನೇ ಚೆನ್ನಾಗಿ ಬಂದಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಹ್ಞೂ ಹ್ಞೂ
Very good. Okay,
ಹ್ಞೂ ಇದೊಂದು collar blouse ma'am.
collar blouse with princess cut ಚೆನ್ನಾಗಿದೆ.
ಹ್ಞೂ
Collar blouse princess cut design.
ಹ್ಞೂ
ಇದು ಇವರೆಲ್ಲ ಅರ್ಧ ಅರ್ಧಕ್ಕೆ ಅರ್ಧ ಕಸ್ಟಮರ್ಗೆ ಹೊಲ್ದಿರೋದು, ಹಂಗಾಗಿ ಅರ್ಧ ಸಿಕ್ಕಿಲ್ಲ.
ಹೌದು ಮ್ಯಾಮ್, ತಗೊಂಡೋಗ್ಬಿಟ್ಟಿದ್ದಾರೆ ಕಸ್ಟಮರು.
ಓಕೆ, ತಗೊಂಡೋಗಿದ್ದಾರೆ. ಹೌದು.
ಇದು ಫ್ರಂಟ್ ಮ್ಯಾಮ್, ಇದು ನೆಟ್.
ಫ್ರಂಟು ನೆಟ್ಟೆಡ್, ಹಾಫ್ ನೆಟ್ ಕಾಣಿಸ್ತಾ ಇದೆಯಲ್ಲ ಗೊತ್ತಿಲ್ಲ.
ಹ್ಞೂ,
ಹಾಫ್ ನೆಟ್ ತುಂಬ ಚೆನ್ನಾಗಿದೆ ಇದು.
ಫಸ್ಟ್ ಹ್ಞೂ
ಓಕೆ, ಬ್ಯಾಕ್ ಬಟನ್ಸ್ ಹಾಕಿಲ್ವಲ್ಲ ಪುಟ?
ಹಾಕಿದ್ದೀನಿ ಮ್ಯಾಮ್.
ಅಲ್ಲ, ಆ ಬಟನ್ ಅಲ್ಲ, ಇಲ್ಲಿಗೆ ಬಟನ್ಸ್ ಹಾಕಬೇಕು.
ಹಾಂ, ಹಾಕ್ಬೇಕಿತ್ತು ಮ್ಯಾಮ್, ಹಾಕಿಲ್ಲ.
ಹೌದು, ತುಂಬ ಚೆನ್ನಾಗಿ ಬರುತ್ತೆ ಇದು.
ಹ್ಞೂ,
ಸೇಮ್ ಕಲರ್ ಆಗಿರೋದ್ರಿಂದ ಫೀಲ್ ಗೊತ್ತಾಗ್ತಾ ಇದೆಯಾ?
ಗೊತ್ತಾಗ್ತಿಲ್ಲ. ಹ್ಞೂ
ಇಲ್ಲಿ ಹಾಫ್ ನೆಟ್ ಬರುತ್ತೆ, ಮತ್ತೆ ಇಲ್ಲಿ ಕೂಡ ಓಪನ್ ಇದೆ ಫುಲ್ಲು.
ಹ್ಞೂ
ಸೇಮ್ ಕಲರ್ ಆಗಿರೋದ್ರಿಂದ ಅಷ್ಟು ಕಾಣಿಸಲ್ಲ ಅನ್ಸುತ್ತೆ ಫೋಟೋದಲ್ಲಿ.
ಹ್ಞೂ ಹ್ಞೂ
ತುಂಬ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಓಕೆ,
ಹ್ಞೂ, ಇದೊಂದು ಮ್ಯಾಮ್, ಇದೊಂದು.
ಹೌದು, ಸಿಂಪಲ್. ಕೆಲವು ಕೇಳ್ತಾರೆ ಕಡಿಮೆ ರೇಟಿಗೆ ಹೊಲ್ಕೊಡಿ ಅಂತಂದ್ರೆ ಒಂದು ಆರ್ನೂರು ಐನೂರು ಆರುನೂರು ರೂಪಾಯಿನಲ್ಲಿ ಆರಾಮಾಗಿ ಹೊಲ್ಕೊಡು.
ಹ್ಞೂ.
ಐನೂರು ರೂಪಾಯಿ ನಾರ್ಮಲ್ ಬ್ಲೌಸೇ ಐನೂರು, ಇದೆಲ್ಲ ಡಿಸೈನ್ ಅಂದರೆ ಆರುನೂರೈವತ್ತು ಏಳ್ನೂರು ರೂಪಾಯಿ ಆರಾಮಾಗಿ ತೊಗೋಬೋದು.
ಹ್ಞೂ.
ಚೆನ್ನಾಗಿ ಇದರಲ್ಲಿ ಸುತ್ತ ಫುಲ್ಲು ಫ್ರಿಲ್ ಕೊಟ್ಟಿದ್ರೆ ಗ್ರ್ಯಾಂಡ್ ಡಿಸೈನ್ಸ್ ಆಗಿರೋದು.
ಹಾಂ.
ಸಿಂಪಲ್ ಬೇಕು ಅಂತ ಮಾಡಿರೋದು ಬಫು.
ಹ್ಞೂ ಹ್ಞೂ.
ಗುಡ್.
ಹ್ಞೂ. ಇದೊಂದು ಬ್ಲೌಸ್ ಮ್ಯಾಮ್, ಫಸ್ಟ್ ಸ್ಟಾರ್ಟಿಂಗ್ ಹೇಳ್ಕೊಟ್ಟಿದ್ದು.
ಹೌದು, Sleeve puff sleeve part design.
ಹಾಂ. ಹ್ಞೂ.
ಹ್ಞೂ, ಸೂಪರಾಗಿದೆ.
ಹ್ಞೂ.
ಓಕೆ, ಮಧುಬಾಲ ಡಿಸೈನ್, ಮಧುಬಾಲ ಡಿಸೈನ್.
ಇದು ಮ್ಯಾಮ್.
ಈ ಸೀರೆ ಹಾಕ್ಕೊಂಡು ಬರಬೇಕಿತ್ತು ನೀವು.
ಹಾಂ, ಇದು.
ಆ ತಂಗಿಗೆ ಹೊಲ್ದ್ಬಿಟ್ಟಿದ್ದಾರೆ ಅವರು.
ಹಾಂ, ಹೌದು ಮ್ಯಾಮ್, ತಂಗಿಗೆ ಮ್ಯಾಮ್.
ತಂಗಿಗೆ ಕಸ್ಟಮರ್ಗ?
ಇದು ಕಸ್ಟಮರ್ ಕೇಳಿದರು ಮ್ಯಾಮ್, ಇದನ್ನು ಬೇಕೇ ಬೇಕು ನನಗೆ ಅಂತ.
ತಂಗಿಗೆ. ಓಕೆ, ಈ ಬ್ಲೌಸ್ನ ನಾವು ನನಗೆ ಬೇಕು ಅಂತ ಕೇಳಿದಾರಾ?
ಹಾಂ. ಹಾಂ, ಹೌದು ಮ್ಯಾಮ್, ಕಸ್ಟಮರ್ ಕೇಳಿದ್ರು.
ಓಕೆ, ಕೊಡಿ, ಸೇಲ್ ಮಾಡಿಬಿಡಿ. ಯಾಕಂದರೆ ಪೀಸ್ ಸಿಗುತ್ತೆ, ಅವ್ರು ನಿಮ್ಮ ತಂಗಿಗೆ ಬೇರೆ ಹೊಲ್ಕೊಡ್ರು ಅಂತ ಸೇಲೇ ಮಾಡಿಬಿಡಿ.
ಹಾಂ ಹಾಂ. ಹ್ಞೂ.
ಈ ಥರ ಒಂದಷ್ಟು ಬ್ಲೌಸ್ಗಳನ್ನ ಕಲರ್ ಕಾಂಬಿನೇಷನ್ ಹೊಲ್ದಿಟ್ಟು ಅಂದರೆ ಯಾರೇ ಕೇಳಿದ್ರು ಕೊಟ್ಬಿಡಿ. ಮಧುಬಾಲ ಡಿಸೈನು ಬ್ಯಾಕು ಫ್ರಂಟ್ ಎಲ್ಲ ಗ್ರ್ಯಾಂಡ್ ಇದೆ. ತೌಸಂಡ್ ರುಪೀಸ್ ಹೇಳಿ.
ಓಕೆ.
ಇದು ನಾವು ಹೊಲಿಯೋಕ್ಕೇನೆ ಎಂಟುನೂರು ಒಂಬೈನೂರು ರೂಪಾಯಿ ತೊಗೊತೀವಿ.
ಹ್ಞೂ ಹ್ಞೂ ಹ್ಞೂ.
ಬ್ಲೌಸ್ ಪೀಸು ಸೇರಿ ತೌಸಂಡ್ ರುಪೀಸು. ಓಕೆ ಅಲ್ಲ?
ಅವಳಿಗೆ ತುಂಬ ಚೆನ್ನಾಗಿ ಫಿಟ್ಟಿಂಗ್ ಕರೆಕ್ಟಾಗಿ ಕೂತಿತ್ತು ಮ್ಯಾಮ್, ಅದಕ್ಕೆ ಅವ್ರಿಗೆ ಇಷ್ಟ ಆಗಿಬಿಟ್ಟು ಬೇಕು ಬೇಕು ಅಂತ ಕೇಳಿದ್ರು.
ಕೇಳಿದ್ರು.
ಹಾಂ.
Very good. First ಬ್ಲೌಸೇ sale. Okay, done, good.
ಹ್ಞೂ, ಇದೊಂದು ಡಿಸೈನ್.
ಇದೊಂದು back boat neck, front normal neck design ಚೆನ್ನಾಗಿದೆ.
ಹ್ಞೂ. ಫ್ರಂಟ್ ಬೋಟ್ ನೆಕ್ಕು, ಇದರಲ್ಲಿ ಈ ಥರ ಸ್ಟಾರ್ ಥರ.
ಸ್ವೀಟ್ ಆರ್ಟಲ್ಲಿ princess cut, sleeve design, open sleeve design.
ಹಾಂ ಹ್ಞೂ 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 ಹ್ಞೂ. ಇದು ಮ್ಯಾಮ್, ನೀವು ಅಜ್ಜಿ ಬ್ಲೌಸ್ ಒಂದು ಹೇಳ್ಕೊಟ್ರಿ, ಅದೊಂದು ಹೊಲ್ದಿದ್ದೀನಿ ನಾನು.
ಅಜ್ಜಿ ಬ್ಲೌಸು.
ಹಾಂ.
ಓಕೆ, ಅಜ್ಜಿ ಒಂದು ಬ್ಲೌಸು,
ಅಜ್ಜಿ ಬ್ಲೌಸು ಫ್ರಂಟ್ ಡಾ ಒಂದು ಸಿಂಗಲ್ ಡಾಟ್ ಅಷ್ಟೇ, ಫ್ರಂಟ್ ಬ್ಯಾಕ್.
ಒಂದು ಸಿಂಗಲ್ ಡಾಟ್. ಹೌದು, ಮೊನ್ನೆ ನಾನು ಹೇಳಿದ್ದೆ ಅಜ್ಜಿದಿರು ತುಂಬ ಬ್ಲೌಸ್ಗಳು ಹೊಲಿಸ್ಕೊಂತಾರೆ, ಹೊಲ್ಕೊಡಿ ಅಂತೇಳಿ.
ಹಾಂ.
ಸಿಂಗಲ್ ಡಾಟಲ್ಲಿ ಫ್ರಂಟು ಸಿಂಗಲ್ ಡಾಟ್ ಬರುತ್ತೆ, ಬ್ಯಾಕಲ್ಲೂ ಕೂಡ ಸಿಂಗಲ್ ಡಾಟು.
ಹಾಂ ಹಾಂ.
ಇದು ಆಗಿನ ಕಾಲದ ಅಜ್ಜಿ ಬ್ಲೌಸು, ಈಗ ಟ್ರೆಂಡಿಂಗ್ ಬ್ಲೌಸ್ ಆಗಿದೆ ಇದು.
ಹೌದು ಮ್ಯಾಮ್.
ಅಜ್ಜಿದಿರಲ್ಲ ಎಲ್ಲರೂ ಅದಕ್ಕೆ ಬೋಟ್ನೆಕ್ ಕೊಟ್ಬಿಟ್ಟು ಜಸ್ಟ್ ಒಂದು ಡಾಟ್ ಕೊಟ್ಟು ಜಿಪ್ ಇಟ್ಕೊಂತಾರೆ.
ಹ್ಞೂ. ಹೌದು.
ತುಂಬ ಇದು ಟ್ರೆಂಡಿಂಗ್ ಆಗೋಗಿದೆ, ಇದು ತುಂಬ ಚೆನ್ನಾಗಿ ಬಂದಿದೆ.
ಹಾಂ, ಅದೇ ಮ್ಯಾಮ್, ನಾವು ಇದೊಂದು ಹೊಲ್ದಿದ್ದೀವಲ್ಲ, ಸೇಮ್ ಅದೇ.
ಹೌದು ಹೌದು, ಈಗ ನಾವು ಹೊಲ್ಸಿದೀವಲ್ಲ ಜಿಪ್ ಹಾಕೋದು, ಹಾ ಇದೇ ಥರದಲ್ಲಿ ಪ್ರಿನ್ಸಸ್ ಕಟ್ಟಿದೆ, ಡಾಟ್ಗಳು ಬರುತ್ತೆ, ಈ ಥರ ಮಾಡ್ಕೊತಾರೆ.
ಹಾಂ. ಹಾಂ. ಹ್ಞೂ.
ನಾನೇ ಎಷ್ಟು ಹೊಲ್ಕೊಟ್ಟಿದ್ದೀನಿ, ಅವ್ರಿಗೆ ಕಾಮಿಡಿ ಮಾಡೋದು ಅಜ್ಜಿ ಬ್ಲೌಸ್ ಹೊಲ್ಸ್ಕೊತಿದ್ದಾರೆ ಅಂತ.
ಹಾಂ.
ಈಗ ಟ್ರೆಂಡಿಂಗ್ ಕೂಡ ಇದೆ.
ಹಾಂ.
ಓಕೆ, ಇನ್ನೂ ತುಂಬ ಡಿಸೈನ್ಸು
ಇದೆ ಕಸ್ಟಮರ್ದು ಸ್ಟಿಚ್ ಮಾಡಿದ್ದೆ ಮ್ಯಾಮ್ ನಾನು, ಅವ್ರು ತಗೊಂಡು ಹೋಗಿದ್ದಾರೆ ಕಸ್ಟಮರ್ಸ್.
ಕಸ್ಟಮರ್.
ನೆಕ್ಸ್ಟ್ ಸ್ಟಿಚ್ ಮಾಡಿದಾಗ ತೋರ್ಸೋಣ ಮ್ಯಾಮ್. ಹಾಂ.
ಖಂಡಿತ ಖಂಡಿತ. ಇನ್ನು ಸ್ಲೀವ್ ಡಿಸೈನ್ಸ್ಗಳು ಇವ್ರುಗಳು ಅವ್ರ ಕಸ್ಟಮರ್ ಹೇಳಿಲ್ಲ ಅಂತ ಹಾಕಿಲ್ಲ. ಆಲ್ಮೋಸ್ಟ್ ಇವರೆಲ್ಲ ಕಸ್ಟಮರ್ಗೆ ಹೊಲ್ದಿರೋದು, ಹಾಗಾಗಿ ಹಾಕಿಲ್ಲ.
ಹಾಂ. ಹ್ಞೂ.
ಸಪ್ರೇಟ್ ಸ್ಲೀವ್ ಡಿಸೈನ್ಸ್ ಇದೆ, ಅದರದ್ದೇ ಒಂದು ವಿಡಿಯೋ ಸಪ್ರೇಟಾಗಿ ಮಾಡೋಣ. ಓಕೆನಾ? ಏನು ಅನಿಸ್ತು ಚಂದ?
Thank you so much ma'am. ತುಂಬ ಚೆನ್ನಾಗಿ ಏನು ಡೌಟ್ ಇದ್ದರೂ ಕೇಳಿದ್ರು, ಕೋಪ ಮಾಡ್ಕೊಳ್ದೆ ಹೇಳ್ಕೊಡ್ತಾ ಇದ್ರು. ನಂಗೆ ತುಂಬ ಖುಷಿ ಆಗ್ತಿತ್ತು ಮ್ಯಾಮ್ ಕಲಿಯೋದಕ್ಕೆ.
ಗುಡ್ ಗುಡ್. ಕೋಪ ಮಾಡ್ಕೊಂಡ್ರೆ ನಿಮಗೆ ಕಲಿಯೋ ಇಂಟ್ರೆಸ್ಟ್ ಇರಲ್ಲ ಪಾಪ.
ಹೌದು ಮ್ಯಾಮ್.
ನೀವು ಅಷ್ಟೆಲ್ಲ ಖುಷಿ ಖುಷಿಯಾಗಿ ಬಂದಿರ್ತೀರಾ.
ಹಾಂ.
ನಾನು ಸಿಟ್ಟು ಮಾಡ್ಕೊಂಡು ಎಷ್ಟು ಸಲ ಕೇಳೋದು, ಬಟ್ ಬಸ್ ನನಗೆ ಸಿಟ್ಟು ಬರಲ್ಲ ಫಸ್ಟ್ ಆಫ್ ಆಲ್, ಬಂದ್ರೂ ಐದು ನಿಮಿಷಕ್ಕೆ ಹೋಗುತ್ತೆ.
ಹ್ಞೂ.
ಬಟ್ ನಂಗೆ ಹೇಳ್ಕೊಡೋದ್ರಲ್ಲಿ ಖುಷಿ ಇದೆ. ನೀವು ಅಷ್ಟು ಚೆನ್ನಾಗಿ ಕಲಿತಿರ್ತೀರಲ್ವಾ, ಈ ದಿನಕ್ಕೆ ಒಂದೊಂದು ಮಾಡ್ತಾ ಇದ್ದೀರಾ, ಮಾಡ್ಬೇಕಾದ್ರೆ ಯಾಕೆ ನಾನು ಹೇಳ್ಕೊಡ್ಬಾರ್ದು ಅಲ್ವಾ?
ಹೌದು ಮ್ಯಾಮ್. ಹಾಂ. ತುಂಬ ಖುಷಿ ಆಯಿತು ಮ್ಯಾಮ್, ತುಂಬ ಖುಷಿಯಿಂದ ಕಲ್ತಿದ್ದೀವಿ.
ಗೊತ್ತೇ ಆಗಿಲ್ಲ ನಾವು ಇಷ್ಟು ಡಿಸೈನ್ ಹೊಲಿತೀವಿ, ನಾವು ಈ ಥರ ಒಂದು ದಿನಕ್ಕೆ ಒಂದು ಬ್ಲೌಸ್ ಸ್ಟಿಚ್ ಮಾಡ್ತೀವಿ ಅಂತ ಅಂದ್ಕೊಂಡೇ ಇರಲಿಲ್ಲ.
ಬ್ಲೌಸ್ ಸ್ಟಿಚ್ ಮೊದಲು ದಿನ ಕಟ್ ಮಾಡಿಟ್ರೆ ಎಷ್ಟು ದಿನ ತಗೊಂತಿದ್ರಿ ಸ್ಟಿಚ್ ಮಾಡ್ಲಿಕ್ಕೆಲ್ಲ?
ಅಯ್ಯೋ, ನಾನೊಂದು ಒಂದು ಸತಿ ಕಟ್ ಮಾಡಿದ್ರೆ ಬ್ಲೌಸ್ ಅದು ಯಾವಾಗಲೋ ಸ್ಟಿಚ್ ಮಾಡ್ತಿದ್ದೆ ಮ್ಯಾಮ್. ಅದೆಲ್ಲ ಪೀಸ್ ಕಳೆದಾಕಿ ಮತ್ತೆ ಅದನ್ನು ಹುಡ್ಕಾಡ್ಕೊಂಡು ಟೆನ್ಷನ್ ಮಾಡಿಕೊಂಡು ಹಂಗೆಲ್ಲ ಮಾಡ್ತಿದ್ದೆ ಮ್ಯಾಮ್ ನಾನು.
ಈ ತಪ್ಪನ್ನ ತುಂಬಾ ಜನ ಮಾಡ್ತಾರೆ, ಕಟಿಂಗ್ ಮಾಡೋದು.
ಹಾಂ, ಈಗ ಹಾಂ ಕಟಿಂಗ್ ಮಾಡಿಕೊಂಡು ಅವಾಗಲೇ ಸ್ಟಿಚ್ ಮಾಡಿಬಿಡ್ತೀನಿ.
ಹ್ಮ್
ನಂಗೆ ಸ್ಟಿಚ್ ಮಾಡ್ದಂಗೆ ಅನ್ಸೋದೇ ಇಲ್ಲ.
ನಮ್ದು ಕಟಿಂಗ್ ಈಸಿ ಇದೆ. ಕಟಿಂಗ್ ಎಷ್ಟಿರುತ್ತೋ ಅಷ್ಟು ತಗೊಂಡ್ ಬಂದು ನೀಟಾಗಿ ಮಿಷನ್ ಮೇಲೆ ಕೂತ್ಕೊಂಡ್ರೆ ಮುಕ್ಕಾಲು ಅವರ್ ಒನ್ ಅವರಲ್ಲೇ ಮುಗ್ದು ಹೋಗ್ಬಿಡುತ್ತೆ.
ಹಾಂ, ಹೌದು ಮ್ಯಾಮ್, ಹೌದು.
ಓಕೆ, ಹ್ಮ್ ವೆರಿ ಗುಡ್ ಕಂದ, ತುಂಬಾ ಚೆನ್ನಾಗಿ.
ಹಾಂ, ತುಂಬ ಈಸಿಯಾಗಿ ಹೇಳ್ಕೊಟ್ರಿ ಮ್ಯಾಮ್, ಅರ್ಥ ಆಗೋ ಥರ, ಬೇಗ ಮೈಂಡಿಗೆ ಹೋಗೋ ಥರ ಹೇಳ್ಕೊಟ್ರಿ ಮ್ಯಾಮ್.
ಓಕೆ, ಇಲ್ಲ ಖುಷಿ ಆಗುತ್ತೆ ಕಲಿಯೋರು ಇದ್ರೆ ಕಲ್ಸೋಕ್ ನಮಗೆ ತುಂಬಾ. ನಾನು ಯಾವಾಗಲೂ ಹೇಳ್ತೀನಿ, ನನಗೆ ಇಂಥ ಸ್ಟೂಡೆಂಟ್ಗಳು ಸಿಗ್ಬೇಕಂಡ್ರು.
ಹಾಂ,
ನೀವು ಖುಷಿ ಖುಷಿಯಾಗಿ ಕಲಿತಾ ಇದ್ರಿ ಅಂದ್ರೆ ನಮ್ಗೆ ಇನ್ನೂ ಖುಷಿ. ಏ ಇರು, ಅದನ್ನ ಹೇಳ್ಕೊಳ್ಳೋಣ, ಇದನ್ನ ಹೇಳ್ಕೊಳ್ಳೋಣ.
ಹೌದು.
ಸೇರ್ಕೋಬೇಕಾದ್ರೆ ಹೇಳ್ತೀನಿ, ಒಂದು ಹತ್ತು ಹದಿನೈದು ಡಿಸೈನ್ಸ್ ಅಂತ ಹೇಳಿರ್ತೀನಿ. ಬಟ್ ನೀವು ಹೊಲಿಯೋದು ಖುಷಿಗೆ ನನ್ಗಿನ್ನೂ ಹೇಳ್ಕೊಳ್ಳೋಣ ಅಂತ ಅನ್ಸುತ್ತೆ.
ಹಾಂ, ಹೌದು ಮ್ಯಾಮ್, ಹೌದು.
ಒಟ್ಟು ಇಪ್ಪತ್ತರ ಮೇಲೆ ಹೋಗಿದೆ ಅನ್ಸುತ್ತೆ.
ಹೌದು ಮ್ಯಾಮ್, ಕಸ್ಟಮರ್ದು ಎಲ್ಲ ಸೇರಿ ಅಷ್ಟಾಗಿದೆ ಮ್ಯಾಮ್.
ಓಕೆ ಓಕೆ, ಇನ್ನು ಸ್ಲೀವ್ ಇನ್ನೊಂದಷ್ಟು.
ನಾವು ಇನ್ನೂ ಫಿನಿಶ್ ಮಾಡಿಲ್ಲ ಮ್ಯಾಮ್, ಇನ್ನೂ ಬ್ಲೌಸ್ ಹೇಳ್ಕೊಟ್ರು ಫಿನಿಶ್ ಮಾಡಿಲ್ಲ.
ಓಕೆ, ಅದಾದ್ಮೇಲೆ ಸ್ಲೀವ್ ಡಿಸೈನ್ಸ್ ಸಪ್ರೇಟ್ ವಿಡಿಯೋ ಮಾಡಿ.
ಹಾಂ, ಓಕೆ ಮ್ಯಾಮ್.
ಓಕೆ ಸರಿ, ನೋಡಿದ್ರಲ್ವಾ ನಮ್ಮ ಹುಡುಗಿರು ಎಷ್ಟು ಇನ್ನೂ ಬ ಇದ್ದಾರೆ, ಅವ್ರದ್ದೆಲ್ಲ ಸಪ್ರೇಟ್ ವಿಡಿಯೋ ಬರುತ್ತೆ, ಅವ್ರು ತಗೊಂಡು ಬರಲಿ, ಆಮೇಲೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕೋಣ. ಯಾಕೆಂದರೆ ಒಂದೇ ಇದರಲ್ಲಿ ಆಲ್ರೆಡಿ ತುಂಬ ನೋಡ್ಬಿಟ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಓಕೆ ಸರಿ ಕಣ್ರು, ನಿಮ್ಗೆ ಯಾರಾದರೂ ಸೇರ್ಕೋಬೇಕು ಅಂದರೆ ನೆಕ್ಸ್ಟ್ ಹೊಸ ಬ್ಯಾಚ್ ಶುರು ಆಗ್ತಾ ಇದೆ, ಸೇರ್ಕೋಬೇಕು ಮ್ಯಾಮ್, ನಾವು ಇನ್ನೂ ಬರೀ ಇಷ್ಟರಲ್ಲೇ ಇದ್ದೀವಿ, ಹೊಸ ಹೊಸ ಡಿಸೈನ್ ಕಲಿಬೇಕು ಅಂತ ಇಷ್ಟ ಇರೋರು ಖಂಡಿತವಾಗ್ಲೂ ಸೇರ್ಕೊಳ್ಳಿ. ನನ್ನ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ ಸೇರ್ಕೊಂಡು ನೀವು ಪಟಪಟ ಅಂತ ಕಲ್ತ್ಕೊಂಡು ಇದೇ ಥರ ಒಂದು ತಿಂಗಳೊತ್ತಿಗೆ ಪರ್ಫೆಕ್ಟ್ ಆಗಿ ಹೋಗಿ ಕಸ್ಟಮರ್ ಬ್ಲೌಸ್ ಹೊಲ್ದು ದುಡ್ಡನ್ನ ಸಂಪಾದನೆ ಜಾಸ್ತಿ ಮಾಡ್ಕೊಳ್ರು ಅಂತೆ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಏನು ಮಾಡಬೇಕು?
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು.
ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್ ಬಾಯ್ ಮೇಡಮ್.
ಹಾಂ, bye.
ಎಲ್ಲ ಹಿಂಗೆ ಹಿಡ್ಕೊಂಡಿದ್ದೀನಿ, ಬಾಯ್ ಎಲ್ಲಿ ಮಾಡಲಿ?
Okay okay okay, thank you, bye.
Okay, bye. Okay.